ಹಲೋ ಗೈಸ್, ಎಲ್ರಿಗೂ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಹೊಸ ಜೊತೆ ತಂದಿದ್ದೀವಿ, ಬನ್ನಿ ತೋರಿಸ್ತೀವಿ.
ಹಲೋ ಗೈಸ್, ಎಲ್ರಿಗೂ ಇವತ್ತಿನ ವೀಡಿಯೋ ಏನಂದರೆ, ಹೊಸ್ದಾಗಿ ಅಕ್ಕಿ ತೊಗೊಂಬಂದಿದ್ದೀನಿ ಫ್ರೆಂಡ್ ಹತ್ರ. ಒಂದು ಜೊತೆ ತೊಗೊಂಬಂದಿದ್ದೀನಿ, ಇದರಲ್ಲೇ ಇದೆ. ಮರಿ ಮಾಡಿಸ್ಕೊಳ್ಳೋಣ ಅಂತ ತೊಗೊಂಬಂದಿದ್ದೀನಿ. ಸೊ ಹಳೆ ಅಕ್ಕಿ ಆಚೆ ಬಿಟ್ಟರೆ ಇರಲ್ಲ, ಇವಾಗ ಎಲ್ಲ ಆಚೆ ಹೋಗುತ್ತೆ. ಅದಕ್ಕೆ ಇದೆಲ್ಲ ಬಿಡಲ್ಲ ಇವಾಗ ಸದ್ಯಕ್ಕೆ. ಈ ಇದರಲ್ಲಿರೋ ಸಿಂಗಲ್ ಅಕ್ಕಿ ಇದು ಯಾವುದಾದ್ರೂ ಸಪ್ರೇಟ್ ಮಾಡ್ಕೋಬೇಕು. ಇದು ಹೋಗ್ಲಿ, ಇದೆಲ್ಲ ಆಚೆ ತಿನ್ಕೊ ಬರಲಿ. ಇದು ಇದನ್ನು ಬಿಡೋಣ ಆಚೆ ಹೋಗಿ
ಗೋ
ಮೇಲ್ಗಡೆದ ಹಂಗೆ ಇರುತ್ತೆ. ಸೊ ಇವಾಗ ಅಕ್ಕಿ ತೋರಿಸ್ತೀನಿ ನೋಡಿ. ನೋಡಿ, ಇದೇ ತಗೊಂಬಂದಿರೋದು. ಅದಿ
ಬಿಟ್ಟವೆ.
ನೋಡಿ ಗೈಸ್, ಇದೇ ಹೊಸ ಜೊತೆ ತಗೊಂಬಂದಿರೋದು, ಇವಾಗ ತಗೊಂಬಂದಿರೋದು. ಹೂಕೊಂಡಪ್ಪ, ಚೆನ್ನಾಗಿದೆ ಜೊತೆ ಮಾತ್ರ. ಸೈಡ್ಗೂ ನಮ್ಮ ಹುಡುಗ ಇವತ್ತು ಒಂದು ಗಂಟೆಗೆ ಮನೆಗೆ ಬಂದವನೆ, ಅದಕ್ಕೆ ಫುಲ್ಲು ಖುಷಿ ಇಲ್ಲ ಅವನೇ. ಅಕ್ಕಿ ತಗೊಂಬಂದಿದ್ದೀನಿ ಅಂದಿದ್ದಕ್ಕೆ ಬಂದವನೆ ಇವಾಗ ಅಕ್ಕಿ ನೋಡೋಕ್ಕೆ. ಸೊ ಇದನ್ನ ಈ ಜೊತೆನ ಇಲ್ಲೆಲ್ಲಾದ್ರೂ ಶಿಫ್ಟ್ ಮಾಡಬೇಕು. ಬಟ್ ಇದೇ ಮೇಲ್ಗಡೆ ಗೂಡಿಗೆ ಶಿಫ್ಟ್ ಮಾಡೋದ ಏನು ಅಂತ ತೋ ಗೊತ್ತಾಗ್ತಾ ಇಲ್ಲ. ಸೊ ಇದು ಮೊಟ್ಟೆ ಇಕ್ಕಿದೆ, ಬಟ್ ಇದು ಸರಿಯಾಗಿ ನೋಡ್ಕೊಳ್ಳಲ್ಲ ಇದು ಅಪ್ಪ ಅಮ್ಮ. ಮರಿ ಆದ್ಮೇಲೆ ಮರಿನ ತುಳ್ದಿ ಸಾಯಿಸ್ಬಿಡ್ತದೆ. ಹೋದ್ ಸತಿ ನಾ ಹಂಗೆ ತುಳ್ದಿ ಸಾಯಿಸ್ಬಿಡ್ತು. ಈ ಸತಿ ಏನು ಮಾಡತ್ತೋ ಗೊತ್ತಿಲ್ಲ. ಸೊ ನೋಡೋಣ.
ಅಯ್ಯೋ ಅಯ್ಯ ಜಿಂಕ್ಲು ಅನ್ಕೊಂಡು ಬಂದವ.
ಇದನ್ನು ಚೇಂಜ್ ಮಾಡಿದ್ದೀನಿ ಇವಾಗ ಗಂಡು, ಇದು ಚೇಂಜ್ ಮಾಡಿದ್ದೀನಿ, ಯಾಕಂದ್ರೆ ಅದು ಹೆಣ್ಣು ಇದಾಗ್ತಾ ಇರಲಿಲ್ಲ.
ಅಯ್ಯ
ಸೊ ಇದು ಈ ಜೊತೆ ಇಲ್ಲಿಕ್ಕಿದ್ದೀನಿ. ಅದೇ ಮೊನ್ನೆ ತಗೊಂಬಂದಲ್ಲ ಹೊಸ ಅಕ್ಕಿ ಹೆಣ್ಣು, ಇದು ಇದಕ್ಕೆ ಜೊತೆ ಹಾಕಿರೋದು.
ಸೊ ನೋಡೋಣ, ಇಲ್ಲ ಈ ಜೊತೆ ಇಲ್ಲೇ ಇಕ್ಬಿಡೋಣ ಅಂತ ನೋಡ್ತಾ ಇದ್ದೀನಿ.
ಅಯ್ಯಾಗ
ಸುಮ್ಮನೆ ಇಲ್ಲೇ ಇಕ್ಬಿಡೋಣ,
ಮೂರು ಪಾರ್ವಲ್ ಫೈರ್
ಜಾಗ ಚೆನ್ನಾಗಿರುತ್ತೆ ಇದಾದ್ರೆ. ಸೊ ಇಲ್ಲೇ ಇಕ್ತೀನಿ ಇವಾಗ, ಈ ಜೊತೆ ಇಲ್ಲೇ ಬಿಡ್ತೀನಿ.
ಮುಚ್ಚದ್ನ
ಅದು ಸೊ ನೋಡಿ, ಜೊತೆನೇ ಇದು, ಜೊತೆನೇ ತಗೊಂಬಂದಿದ್ದೀನಿ ಬಂದ ಜೊತೆ. ಸಿತ್ತು ರಾಗಿಲ್ ಬೇಟ
ಯಾವ
ಫುಲ್ ಆಚೆ ಬಿಡ್ಬೇಕನ್ನತ್ತೆ ಇವಾಗ ಅಕ್ಕಿ ಎಲ್ಲ. ನೋಡೋಣ ಫಸ್ಟು.
ಇದೇನು?
ಇದಕ್ಕೆ ಅವ್ರು ಈ ಥರ ಕೈಯಲ್ಲಿ ಕುಡಿಸಿ ಅಭ್ಯಾಸ ಇಲ್ಲ, ಅದಕ್ಕೆ ಕುಡಿತಾ ಇಲ್ಲ. ಸೊ ನೋಡೋಣ, ಒಂದು ಎರಡು ದಿನ ಆದರೆ ಅದೇ ಅಭ್ಯಾಸ ಆಗುತ್ತೆ. ಟ್ರೈಗೆ ಹಾಕೋಣ ನೋಡೋಣ. ಅಟ್ಲೇಟಿಗೆ ಸೊ ನೋಡು, ಹಿಂಗೆ ಇಕ್ಕಿದ್ರೆ ಕುಡಿಬೋದು. ಅವ್ರು ಈ ಥರನೇ ಈಕೆ ಅಭ್ಯಾಸ ಮಾಡಿರೋದು. ಇಕ್ಬಿಡೋಣ ಇಲ್ಲಿ, ಕುಡಿಲ್ಲ ಅದೇ ಯಾವಾಗಾದರೂ. ಇವಾಗ ನಮ್ಮ ನಮ್ಮ ಕೈ ರೂಢಿ ಆಗೋ ಥರ ಮಾಡ್ಕೋಬೇಕು.
ರಾಗ್ಲಿ S T O S S T O S T O S.
ಅಯ್ಯ ಅಜ್ಜಿ ಹುಡುಗ ಪೈನ್.
ಫಸ್ಟ್ ನೀರು ಕುಡಿಸ್ಬಿಡೋಣ ಎಲ್ಲದಕ್ಕೂ. ನೀರು ಕುಡಿಯೋದು ಬಿಟ್ಬಿಟ್ಟು ಏನೇನೋ ಮಾಡ್ತಾ ಇದ್ದು. ನೀರು ಕುಡಿಸಿದೆ, ಇವಾಗ ಮೇವು ಬಿಟ್ಬಿಡ್ತೀನಿ ಎಲ್ಲದಕ್ಕೂ. ಸೊ ಎಲ್ಲ ಹಕ್ಕಿಗೆ ಮೇವು ಇಕ್ಕಿದ್ದೀನಿ ನೋಡಿ, ಮೇವು ತಿಂತಾ ಇದೆ. ಸೊ ವಿಡಿಯೋ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಯಾಕಂದರೆ ಟೈಮ್ ಇಲ್ಲ. ಏನು ಇವತ್ತೇ ಸ್ವಲ್ಪ ಅಕ್ಕಿ ತೊಗೊಂಬರೋದಕ್ಕೆ ಬೇಗ ಬಂದಿದ್ದೀನಿ, ಇಲ್ಲಾಂದರೆ ನೈಟ್ ಆಗ್ತಾಯಿತ್ತು.
ಸೊ ನೋಡಿದ್ರಲ್ಲ, ಈ ಗೂಡಲ್ಲಿ ಹಾಕಿದ್ದೀನಿ, ಕೆಳಗಡೆ ಗೂಡಲ್ಲಿ ಎರಡು ಜೊತೆ, ಮಿಕ್ಕಿದ್ದೆಲ್ಲ ಇದರಲ್ಲಿದೆ. ಇದು ಮೊಟ್ಟೆ ಇಕ್ಕಿದೆ. ಇದು ನೋಡೋಣ, ಅದು ಮರಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.